ಸಾರ್ ಬಂದ್ರೆ ಅವರಿಗೆ 300 ರೂಪಾಯಿ ಅದ ಟಿಕೆಟ್.
ಈ ಜೀರ್ಣೋಭವ ಅಂತ ಶಾಪವನ್ನು ಕೊಡ್ತಾರೆ. ಕುಂತಿರ್ತಕ್ಕಂಥ ಭಂಗಿಯನ್ನ, ಒಂದು ಸ್ಟೈಲನ್ನು ಅಬ್ಸರ್ವ್ ಮಾಡಿ. ಇವತ್ತಿನ ನಮ್ಮ ದಂಪತಿ ಹೆಣ್ಮಕ್ಳು ಮೋಟರ್ ಬೈಕ್ ಮೇಲೆ.
ವಾತಾಪಿ ಅಂತ ಇದ್ದಿದ್ದು ಬಾದಾಮಿ ಅಂತ ಎದಕ್ಕೆ ಆತಂತ ಹೇಳಿ ಮತ್ತೆ ಇಲ್ಲಿ. ನಮಸ್ಕಾರ ಭಾರತ, ನಮಸ್ಕಾರ ಕರ್ನಾಟಕ. ನಾನು ನಿಮ್ಮ ಶ್ರೀಪಾದ್. Welcome to Katti Yatra. ಇದು ಟಿಕೆಟ್ ಪ್ರೈಸ್ ಬಂದು ನಮ್ಮ ಇಂಡಿಯನ್ಸಿಗೆ 25 ರೂಪಾಯಿ ಅದ. ಹಂಗೆ ಫಾರಿನರ್ಸ್ ಯಾರು ಬಂದ್ರೆ ಅವರಿಗೆ 300 ರೂಪಾಯಿ ಅದ ಟಿಕೆಟ್. ನೀವು ಇದೇ ಟಿಕೆಟ್ ಕೌಂಟ್ರ್, ಇಲ್ಲಿ ಟಿಕೆಟ್ ತೊಗೊಂಡು ಮುಂದೆ ನೀವು ನಮ್ಮ ಚಾಲುಕ್ಯರ Badami caves ನೋಡಲಿಕ್ಕೆ ಹೋಗ್ಬೋದು. ಇವತ್ತು ನಮ್ಮ ಜೊತೆ ಶಿವಾನಂದ್ ಸರ್ ಇದ್ದಾರೆ. ಈ ನಮ್ಮ ಚಾಲುಕ್ಯರ ರಾಜಧಾನಿ ಏನದಲ್ಲ, ಇದು ರಾಜಧಾನಿ ವಾತಾಪಿ ಅಂತ ಇದ್ದಿದ್ದು ಬಾದಾಮಿ ಅಂತ ಎದಕ್ಕೆ ಆತಂತ ಹೇಳಿ, ಮತ್ತೆ ಇಲ್ಲಿ ಈ ಕೇವ್ಸ್ ಒಳಗೆ ಏನೇನು ವಿಶೇಷತೆ ಅಂತ ಹೇಳಿ ಈ ನಮ್ಮ ಸರ್ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾರೆ. ಮತ್ತು ನೀವು ಯಾರಾದರೂ ಇಲ್ಲೇ ಬಾದಾಮಿಗೆ ಬಂದು ಕೇವ್ಸ್ ನೋಡ್ಬೇಕಂದ್ರೆ ಈ ಸರ್ ಕಾಂಟ್ಯಾಕ್ಟ್ ನಂಬರ್ನ ಹಾಕಿರ್ತೀನಿ, ಅವರು ನೀವು ಕಾಂಟ್ಯಾಕ್ಟ್ ಮಾಡ್ರಿ, ಮತ್ತು ನಿಮ್ಗೆ ಕ್ಲಿಯರಾಗಿ ಮಾಹಿತಿ ನಿಮ್ಗೆ ಸಿಗ್ತದೆ. ಬರ್ರಿ, ಎಲ್ಲರೂ ಬಾದಾಮಿ ನೋಡೋಣ ಬರ್ರಿ.
ಸರ್, ಈ ಊರಿನ ಹೆಸರು ಬಾದಾಮಿ. ಆದರೆ ಈ ಬಾದಾಮಿಕಿನ ಪೂರ್ವದಲ್ಲಿ 1500 ವರ್ಷಗಳ ಹಿಂದೆ ಈ ಊರಿಗೊಂದು ಪ್ರಾಚೀನವಾಗಿರ್ತಕ್ಕಂಥ ಹೆಸರಿತ್ತು, ವಾತಾಪಿಪುರ ಅಂತೇಳಿ. ಅಂದ್ರೆ ವಾತಾಪಿಪುರ ಅಂದ್ರೆ ಒಂದು ದಂತಕಥೆ ಮುಖಾಂತರ ಕೂಡ ನಮ್ಗೆ ತಿಳಿ ಬರ್ತೀನಿ. ವಾತಾಪಿ ರಾಕ್ಷಸನ ಹೆಸರಿದು.
ವಾತಾಪಿ ರಾಕ್ಷಸನ.
ಎಸ್, ವಾತಾಪಿ ಒಂದು ರಾಕ್ಷಸನ ಹೆಸರು. ಅಂದ್ರೆ ವಾತಾಪಿ ಮತ್ತು ಇಲುವಲ ಅಂತ ಇಬ್ಬರಣ್ಣ ತಮ್ಮ ರಾಕ್ಷಸರು ಈ ಊರಿನಲ್ಲಿ ವಾಸ ಮಾಡಿದ್ರು. ಆ ವಾತಾಪಿ ಅನ್ನುವಂಥ ರಾಕ್ಷಸ ತನ್ನ ತಪಸ್ಸಿನ ಶಕ್ತಿಯಿಂದ ಒಂದು ಮೇಕೆ ಆಗ್ತಾ ಇದ್ದ. ಆ ಇಲ್ವಲ ಅನ್ನುವಂಥ ರಾಕ್ಷಸ ಆತನನ್ನ ಕಡಿದು ಅಡಿಗೆಯನ್ನ ಮಾಡಿ ಈ ಊರಿನ ಜನತೆಗೆ, ಬಂದಂತ ಜನತೆಗೆ ಭೋಜನಕ್ಕೆ ಆಹ್ವಾನ ಮಾಡ್ತಾ ಇದ್ದ. ಅಂದ್ರೆ ಊಟ ಆದ ತಕ್ಷಣ ವಾತಾಪಿ ಬಾ ಅಂತ ಕೂಗಿದಾಗ ಅವನ ಹೊಟ್ಟೆ ಹರಿದು ಬರ್ತಾ ಇದ್ದ.
ವಾತಾಪಿ ಅಂದ್ರೆ ಯಾರು ಹೊಟ್ಟೆ ಹೊಟ್ಟೆ ಬರ್ತಿದ್ರು?
ವಾತಾಪಿ ಯಾರು ಊಟ ಮಾಡ್ತಾ ಇದಾರಲ್ಲ ಅವ್ರ ಹೊಟ್ಟೆಯನ್ನು ಹರಿದು ಹೊರಗಡೆ ಬಿಡ್ತಾರೆ.
ಊಟ ಮಾಡಿದವ್ರು ಹೊಟ್ಟಿ ಹರಿದು ಹೊರಗೆ ಬರ್ತಾರೆ.
ಹೊರಗಡೆ ಬರ್ತಿದ್ದ. ಆ ಇಲ್ವಲ ರಾಕ್ಷಸ ಏನ್ ಮಾಡ್ತಿದ್ದ, ವಾತಾಪಿ ಬಾನ್ ಕೂಗಿ ಬಿಡ್ತಿದ್ದ. ವಾತಾಪಿ ಬಾನ್ ಕೂಗಿದಾಗ ಅವನು ಹೊಟ್ಟೆ ಹರಿದು ಹೊರ ಬರ್ತಿದ್ದ. ಈ ರೀತಿ ಆ ರಾಕ್ಷಸರು ಈ ಊರಿನ ಜನತೆಗೆ ಬಂದಂತ ಒಂದು ಜನತೆಗೆ ತೊಂದರೆಯನ್ನ ಕೊಡ್ತಾ ಇದ್ರು. ಈ ಒಂದು ವಿಷಯವನ್ನು ತಿಳಿದು ಅಗಸ್ತ್ಯ ಮುನಿಗಳು ಕೂಡ ಇಲ್ಲಿ ಬಂದಾಗ ಈ ವಿಷಯ ತಿಳಿದು ಅವರು ಕೂಡ ಭೋಜನಕ್ಕಂತ ಹೋಗಿ ಊಟ ಆದ ತಕ್ಷಣ ವಾತಾಪಿ ಜೀರ್ಣೋಭವ ಅಂತ ಶಾಪವನ್ನು ಕೊಡ್ತಾರೆ. ಅಂದ್ರೆ
ಅಂದ್ರೆ ಅವರು ಶಾಪ ಕೊಡ್ತಾರೆ.
ಆ ರಾಕ್ಷಸರನ್ನ ಅಗಸ್ತ್ಯ ಮುನಿಗಳು ತಿಂದು ಭಸ್ಮ ಮಾಡಿದ್ರು ಅನ್ನೋಂಥ ಒಂದು ಕತೆ ಬರುತ್ತೆ. ಅದಕ್ಕೆ ಇದಕ್ಕೆ ವಾತಾಪಿ ಪುರ ಅಂದ್ರೆ ಈ ಬಾದಾಮಿ ಎರಡು ಬಂಡೆಗಳಾಗಿ ಬಿದ್ದಿರಿ ಅಂತ ಒಂದು ಶಾಪವನ್ನು ಕೊಡ್ತಾರೆ.
ವಾತಾಪಿ
ಅಂದ್ರೆ ಈ ಊರಿಗೆ ಬಾದಾಮಿ ಅಂತ ಹೆಸರು ಬಂತು. ಬಾದಾಮಿ ಅಂತ ಬರ್ಬೇಕಾದ್ರೆ ಏನಾದ್ರೂ ಒಂದು ವಿಶೇಷತೆ, ಏನಾದ್ರೂ ಒಂದು ಕಾರಣ. ಅಂದ್ರೆ ನಾವು ಬಾದಾಮಿ ಈ ಸುತ್ತಮುತ್ತಲು ನೋಡ್ತಕ್ಕಂಥ ಎಲ್ಲಾ ಬಂಡೆಗಳ ಬಣ್ಣ, ಈ ಸುತ್ತಮುತ್ತಲು ಇರ್ತಕ್ಕಂಥ ಕಲ್ಲಿನ ಬಣ್ಣ, ಇದು ಬಾದಾಮಿ ಬಣ್ಣ ಇದೆ, ಆಲ್ಮಂಡ್ ಕಲರ್ ಇದೆ. ಆ ಕಾರಣಕ್ಕೋಸ್ಕರ ಈ ಊರಿಗೆ ಹೆಸರು ಬಾದಾಮಿ ಅಂತ ಬಂದಿದೆ. ಬಟ್ ಈ ಬಾದಾಮಿ ಮೊದಲನೇ ದ್ವಾರ ದೇವಾಲಯ ಇಲ್ಲಿ ಮುಖಮಂಟಪ. ನಾವು ಸರ್ವೇ ಸಾಧಾರಣವಾಗಿ ಯಾವುದೇ ಒಂದು ಗುಡಿ ಅಥವಾ ಈ ದೇವಾಲಯಗಳು ಹೋದಾಗ ಮುಖ್ಯವಾಗಿ ನಾವು ಮೂರು ಭಾಗಗಳನ್ನ ವಾಸ್ತು ಪ್ರಕಾರ ಗುರುತಿಸ್ತೀವಿ. ಒಂದು ಮುಖಮಂಟಪ, ಸಭಾ ಮಂಟಪ, ಗರ್ಭಗೃಹ ಅಂತೀವಿ. ನಾವು ನಿಂತಿರ್ತಕ್ಕಂಥ ಭಾಗ ಇಲ್ಲಿ ಮುಖಮಂಟಪ ಇದ್ರೆ ಹೊರಗಡೆ ಬರ್ತಕ್ಕಂಥದ್ದು ಸಭಾ ಮಂಟಪ, ಗರ್ಭಗೃಹ ಕೂಡ. ಇದು ಕೂಡ ಸೆಂಟರ್ ಮೇಲ್ಗಡೆ ಕಾಣ್ತಕ್ಕಂಥದ್ದು ಅರ್ಧ ಭಾಗ ಮಾನವದೇಹ, ಅರ್ಧ ಭಾಗ ಹಾವಿನ ದೇಹ, ಹಾವಿನ ರೂಪ, ಐದೆಡೆಯ ಆದಿಶೇಷ ಅಥವಾ ಕಿಂಗ್ ಆಫ್ ಕೋಬ್ರಾ, ಐದೆಡೆಯ ನಾಗರಾಜ ಕೂಡ ಇದೆ. ಬಟ್ ಹಾಗೆ ಇದೆಲ್ಲ ಒಂದೇ ಬಂಡೆ, ಯಾವುದೇ ಒಂದು ಸಣ್ಣಕಲ್ಲನ್ನ ಹೊರಗಡೆ ತಂದು ಎಲ್ಲಿ ಕೂಡ ಜೋಡಣೆ ಮಾಡಿಲ್ಲ. ಅರ್ಧನಾರೀಶ್ವರ ನೋಡಿದ್ವಿ, ಅರ್ಧ ಭಾಗ ಪಾರ್ವತಿ, ಅರ್ಧ ಭಾಗ ಶಿವ. ಇವು ಹರಿಹರ.
ಹರಿಹರ.
ಹರಿಹರ ಅಂದ್ರೆ ಹರಿ ಅಂದ್ರೆ ವಿಷ್ಣು, ಹರ ಅಂದ್ರೆ ಶಿವ. ಈ ಕಡೆ ಅರ್ಧ ಭಾಗ ವಿಷ್ಣು ಇದ್ರೆ ಈ ಕಡೆ ಅರ್ಧ ಭಾಗ ಶಿವ ಇದ್ದಾನೆ. ನಾವು ಈ ಕಡೆ ಅರ್ಧ ಭಾಗ ವಿಷ್ಣು ಅಂತ ಕೂಡ ಗುರುತಿಸ್ಬೇಕಲ್ಲಿ ಅರ್ಧ ಕಿರೀಟ, ಮಕರ ಕರ್ಣಕುಂಡಲ, ಕೈಯಲ್ಲಿ ಶಂಖ, ಮಾನವ ರೂಪದಲ್ಲಿರ್ತಕ್ಕಂಥ ವಿಷ್ಣುವಾನ ಗರುಡ, ಈ ಕಡೆ ವಿಷ್ಣು ಹೆಂಡತಿ ಲಕ್ಷ್ಮಿ. ನಾವು ಈ ಕಡೆ ಅರ್ಧ ಭಾಗ ಶಿವನನ್ನು ಕೂಡ ಗುರುತಿಸ್ಬೇಕಲ್ಲಿ ಅರ್ಧ ಚಂದ್ರ, ಜಟಾಮುಕುಟ, ನಾಗಪರಿಶು, ನಾಗಕರ್ಣಕುಂಡಲ, ನಾಗತೋಳಬಂದಿ, ಶಿವನವಾನ ನಂದಿ, ಈ ಕಡೆ ಶಿವನ ಹೆಂಡತಿ ಪಾರ್ವತಿ. ಅರ್ಧ ಭಾಗದಲ್ಲಿ ಶಿವ, ಅರ್ಧ ಭಾಗದಲ್ಲಿ ವಿಷ್ಣು. ಅಂದ್ರೆ ಇಡೀ ದಕ್ಷಿಣ ಭಾರತವನ್ನ ಆಳಿರ್ತಕ್ಕಂಥವ್ರು ಬಾದಾಮಿ ಚಾಲುಕ್ಯರು. ದಕ್ಷಿಣದ ಕಲ್ಲಲ್ಲಿ ಎರಡನೇ ವಿಕ್ರಮಾದಿತ್ಯ ಎಂಬ ರಾಜ ಶೈವ ಧರ್ಮವನ್ನು ಸ್ವೀಕಾರ ಮಾಡ್ತಾನ. ಅದು ಪಟ್ಟದಕಲ್ಲಲ್ಲಿ 7ರಿಂದ 8ನೇ ಶತಮಾನ.
ಯಾರು ಸ್ವೀಕಾರ ಮಾಡ್ತಾರೆ?
ಅಂದ್ರೆ ಎರಡನೇ ವಿಕ್ರಮಾದಿತ್ಯ ರಾಜ.
ಎರಡನೇ.
ಈಗ ಕಟ್ಟಿರ್ತಕ್ಕಂಥ ದೇವಾಲಯಗಳು ಕೂಡ ಹೋಗಿ ಹೊರಗಡೆ ದ್ವಾರಪಾಲಕನ ನೋಡ್ತೀವಿ. ಅಂದ್ರೆ ಹೊರಗಡೆ ದ್ವಾರಪಾಲಕರಿದ್ರೆ ಒಳಗಡೆ ಗರ್ಭಗೃಹದಲ್ಲಿ ವಿಗ್ರಹ ಇದೆ ಅಂತ ನಾವು ಅಧಿಕೃತವಾಗಿ ಹೇಳ್ತೀವಿ. ಯಾವ ದ್ವಾರಪಾಲಕ ಅಂತ ಹೊರಗಡೆ ನಿಂತು ನೋಡಿ ಗುರುತಿಸ್ಬಿಟ್ರೆ ಗರ್ಭಗೃಹದಲ್ಲಿ ಎಂತ ವಿಗ್ರಹ ಇದೆ, ಯಾವ ದೇವಾಲಯ ಅಂತ ನಾವು ಗುರುತಿಸ್ಬೋದು. ಇಲ್ಲಿ ಶಿವನ ದ್ವಾರಪಾಲಕ, ಶಿವನ ದ್ವಾರಪಾಲಕ ಅಂತ ನಾವು ಗುರುತಿಸ್ಬೇಕಾದ್ರೆ ಶಿವನ ಸಂಕೇತ ತ್ರಿಶೂಲ ಇವನ ಕೈಲಿದೆ. ಅದಕ್ಕೆ ಇವನು ಶಿವನ ದ್ವಾರಪಾಲಕ. ಶಿವನ ದ್ವಾರಪಾಲಕನ ನೋಡ್ಬಿಟ್ರೆ ಒಳಗಡೆ ಗರ್ಭಗೃಹದಲ್ಲಿ ಶಿವಲಿಂಗ ಏನಿದೆ, ಇದು ಶೈವ ದೇವಾಲಯ ಅಂತ ನಾನು ಸ್ಪಷ್ಟವಾಗಿ ಹೇಳ್ತೀನಿ. ಯಾಕೆ ಈ ದ್ವಾರಪಾಲಕದ ಮೇಲೆ ನೋಡಿ ಶಿವ ಮತ್ತು ಪಾರ್ವತಿ ನಿರ್ಮಾಣ ನಂದಿ ಮೇಲ್ಗಡೆ ಕುಳಿತಿದ್ದಾರೆ. ಆ ಪಾರ್ವತಿಯ ಕುಳಿತಿರ್ತಕ್ಕಂಥ ಭಂಗಿಯನ್ನ, ಒಂದು ಸ್ಟೈಲನ್ನ ಅಬ್ಸರ್ವ್ ಮಾಡಿ. ಇವತ್ತಿನ ನಮ್ಮ ದಂಪತಿ ಹೆಣ್ಮಕ್ಳು ಮೋಟರ್ ಬೈಕ್ ಮೇಲೆ ಕುಂದಿರ್ತಾರಲ್ಲ, ಎರಡು ಕಾಲಗಳು ಒಂದ್ ಕಡೆ ಹಾಕಿ ಒಂದ್ ಕೈ ಭುಜದ ಮೇಲೆ ಇನ್ನೊಂದು ಕೈ ಸೊಂಟದ ಮೇಲೆ. ಅಂದ್ರೆ ಇವತ್ತಿನ ಕಾಲದಲ್ಲಿ ಮಾಡ್ತಕ್ಕಂಥ ಸ್ಟೈಲು ಫ್ಯಾಷನ್ಸ್ ಯಾವುದು ಹೊಸದಲ್ಲ, ಎಸ್, ದೇವಾನು ದೇವತೆಗಳು ಮಾಡಿ ತೋರಿಸ್ತಕ್ಕಂಥದ್ದನ್ನು ನಾವು ಮುಂದುವರ್ಸ್ಕೊಂಡು ಬರ್ತಾ ಇದ್ವಿ.
ಎಲ್ಲ ಮೊದ್ಲಿಂತ್ರ
ಫ್ಯಾಷನ್ ಹೊಸದಲ್ಲ, ಸ್ಟೈಲ್ ಹೊಸದಲ್ಲ, ಅಥವಾ ಇವತ್ತು ಉಡಿಗೆ ತೊಡಿಗೆ vanity bag, 3/4 pant ಯಾವ ಕೂಡ ಹೊಸವಲ್ಲ. ಎಲ್ಲ ದೇವಾನು ದೇವತೆಗಳು ಮಾಡಿ ತೋರಿಸ್ತಕ್ಕಂಥ ಎಂಬ್ರಾಯ್ಡ್ರಿ ಅಥವಾ ಡಿಸೈನ್ ಅಂತ ಹೇಳ್ತೀವಿ. ಅದ್ರ ಮೇಲ್ಗಡೆ ಮೂರನೇ ದೇವದಲ್ಲಿ ನೋಡ್ತೀವಿ, ಅದನ್ನು ಕೂಡ ನಾವು ನೋಡ್ತೀವಿ. ಅಂದ್ರೆ ಡಿಸೈನ್ ಅನ್ನೋದು, ಕಸೂತಿ ಅನ್ನೋದು ಒಂದು ಹೊಸದಲ್ಲ. ಎಲ್ಲ ದೇವಾನು ದೇವತೆಗಳು ಮಾಡಿ ತೋರಿಸಕ್ಕಂಥದ್ದನ್ನು ನಾವು ಮುಂದುವರ್ಸ್ಕೊಂಡು ಬರ್ತಾ ಇದ್ವಿ. ಇಲ್ಲಿ ಕೆಳಗಡೆ ಒಂದ್ ಕಡೆ ನಂದಿ ಇದ್ರೆ ಇನ್ನೊಂದ್ ಕಡೆ ಆನೆ ಇದೆ. ದೇಹ ಮಾತ್ರ ಬೇರೆ ಬೇರೆ, ಮುಖ ಒಂದೇ. ಒಂದ್ ಕಡೆ ನಂದಿಯನ್ನ ನೋಡ್ತೀವಿ, ಇನ್ನೊಂದ್ ಕಡೆ ಆನೆಯನ್ನ ನೋಡ್ತೀವಿ. ಎಷ್ಟು ನಿಮ್ಗೆ ಒಂದ್ ಕಡೆ ನಂದಿ ಕಾಣತ್ತಲ್ಲ, ಬಾಯಿ, ಮೂಗು, ಕೋಡು, ಕಿವಿ, ಇಣಿ, ಬಾಲ. ಇದು ನಂದಿ. ಈ ಕಡೆ ನೋಡಿ ಆನೆ ಕಾಣತ್ತಲ್ಲ, ಇಲ್ಲಿ ಸೊಂಡ್ಲಿದೆ, ಕಿವಿ ಇದೆ, ಕಾಣತ್ತಲ್ಲ ಇಲ್ಲಿ. ಇಲ್ಲೆಲ್ಲ ಅರ್ಧ ಅರ್ಧ ಭಾಗ ಇದು ನಂದಿ, ಸಾರಿ ಆನೆ. ಈ ಕಡೆ ನಂದಿ, ಈ ಕಡೆ ಆನೆ, ಮುಖ ಒಂದೇ. ಅಂದ್ರೆ ಶಿವನ ವಾಹನ ನಂದಿ, ವಿಷ್ಣುನ ವಾಹನ ಗರುಡನಿಕಿನ ಪೂರ್ವದಲ್ಲಿ ಗಜೇಂದ್ರ ಮೋಕ್ಷದಲ್ಲಿ ವಿಷ್ಣು ವಾಹನ ಆನೆ ಇದೆ.